ಕರ್ನಾಟಕ ಸರ್ಕಾರ ರೈತರಿಗೆ ಮೋಸ ಮಾಡ್ತಾ ಇದೆ, ರೈತರ ಬದುಕಿನ ಜೊತೆ ಚೆಲ್ಲಾಟ ಆಡ್ತಾ ಇದೆ, ಸಿದ್ದರಾಮಯ್ಯನವರ ಆಡಳಿತ ಸರಿ ಇಲ್ಲ, ಸಿದ್ದರಾಮಯ್ಯನವರಿಗೆ ಸಿದ್ದರಾಮಯ್ಯನವರು ಕಾಳಸಂತೆಯಲ್ಲಿ ಗೊಬ್ಬರ ಮಾರಾಟ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆಪಾದನೆಯನ್ನು ಕೂಡ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರನೇ ಮಾಡ್ತಾ ಮಾಡ್ತಾ ಇದೆ ಅಂತ ಮಾಡಿದ್ದಾರೆ. ನಾನಿವತ್ತು ಬಿ ಜೆ ಪಿ ನಾಯಕರುಗಳಿಗೆ ಕೇಳ್ತೀನಿ, ನಿಮ್ಮ ಪಾರ್ಲಿಮೆಂಟ್ ಸದಸ್ಯರುಗಳು ನಿಮ್ಮ ರಾಷ್ಟ್ರೀಯ ನಾಯಕರನ್ನ ಭೇಟಿ ಮಾಡಿದ ಕೂಡಲೇ ಯಾಕೆ ಗೊಬ್ಬರ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ? ಯಾರು ಹೊಣೆಗಾರರು ಇದಕ್ಕೆ? ಕೇಂದ್ರನ ರಾಜ್ಯನ? ಅಶೋಕ್ ಉತ್ತರ ಕೊಡ್ಬೇಕಲ್ವಾ? ಬಿ ಜೆ ಪಿ ನಾಯಕರುಗಳೆಲ್ಲರೂ ಎಲ್ಲರೂ ಉತ್ತರ ಕೊಡ್ಬೇಕಲ್ಲ. ಹಾಂ, ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅನ್ನೋದು ಒಂದೇ ಒಂದು ಕಾರಣಕ್ಕೆ ಇವತ್ತು ಎನ್ ಡಿ ಎ ಗೌರ್ಮೆಂಟ್ ನೇತೃತ್ವ ವಹಿಸಿರ್ತಕ್ಕಂಥ ಮೋದಿಯವರು ಕರ್ನಾಟಕ ಎಲ್ಲ ರೀತಿಯಲ್ಲೂ ಕೂಡ ಮೋಸ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ. ಆದರೆ ಗೊಬ್ಬರದಲ್ಲೂ ಕೂಡ ನಮ್ಗೆ ಇವತ್ತು ಅನ್ಯಾಯ ಮಾಡ್ತಕ್ಕಂಥ ಕೆಲಸವನ್ನು ಮೋದಿ ಸರ್ಕಾರ ಮಾಡಿದೆ. ಮೋದಿ ಸರ್ಕಾರ ಈ ನಿಲುವು ದ್ವಂದ್ವ ನಿಲುವನ್ನು ಕೈ ಬಿಡದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ಬಿ ಜೆ ಪಿ ಸರ್ಕಾರ, ಬಿ ಜೆ ಪಿ ಕೇಂದ್ರ ಸರ್ಕಾರದ ವಿರುದ್ಧ ಭಾಳ ದೊಡ್ಡ ಹೋರಾಟವನ್ನು ಪ್ರಾರಂಭ ಮಾಡಬೇಕಾಗ್ತದೆ. ಯಾಕೆ ಅಂತಂದರೆ ನಮ್ಮ ರೈತರ ಬದುಕಿನ ಪ್ರಶ್ನೆ. ಗೊಬ್ಬರನ ಕರ್ನಾಟಕ ಸರ್ಕಾರ ತಯಾರು ಮಾಡ್ತಕ್ಕಂಥದ್ದಲ್ಲ, ಗೊಬ್ಬರದ ಕಂಪ್ಲೀಟ್ ಕಂಟ್ರೋಲ್ ಕೇಂದ್ರ ಸರ್ಕಾರದ ಹಿಡಿತದಲ್ಲಿದೆ, ಕೇಂದ್ರ ಸರ್ಕಾರನೇ ಮಾಡ್ತಕ್ಕಂಥದ್ದು. ನಾನಿವತ್ತು ಬಿ ಜೆ ಪಿ ನಾಯಕರುಗಳಿಗೆ ಹೇಳ್ತೀನಿ, ಕಾಳಸಂತೆಯಲ್ಲಿ ಏನಾದರೂ ಗೊಬ್ಬರ ಯಾರಾದರೂ ಸ್ಟಾಕ್ ಇಟ್ಕೊಂಡಿದ್ರೆ ಮಾರಾಟಗಾರರು ಹೋಗೋಣ ನಡೀರಿ, ಜಪ್ತಿ ಮಾಡೋಣ, ಜಪ್ತಿ ಮಾಡಿ ರೈತರಿಗೆ ಹಂಚೋಣ. ಅದು ಬಿಟ್ಟು ಸು ಸುಳ್ಳು ಸುಳ್ಳು ಆಪಾದನೆಗಳನ್ನು ಮಾಡೋದನ್ನು ನಿಲ್ಲಿಸಿ ಅಂತೇಳಿ ಬಿ ಜೆ ಪಿ ನಾಯಕರುಗಳಿಗೆ ಹೇಳ್ತೇನೆ. ನಿಮ್ಮ ನಾಯಕರೇ ಹೇಳಿರ್ತಕ್ಕಂಥದ್ದು ಒಂದು ಪಾಯಿಂಟ್ ಮೂವತ್ತೈದು ಲಕ್ಷ ಟನ್ನನ್ನು ಇನ್ನು ಹದಿನೈದು ದಿವಸದ ಒಳಗಡೆ ಬಿಡುಗಡೆ ಮಾಡ್ತೀವಿ. ಹಾಗಾದ್ರೆ ಎಲ್ಲೋಗಿತ್ತು? ಇಷ್ಟು ದಿವಸ ಯಾಕೆ ಮಾಡಿರಲಿಲ್ಲ? ಯಾಕೆ ವಿಳಂಬ ಮಾಡಿದ್ರಿ? ರೈತರಿಗೆ ಗೊಬ್ಬರ ಯಾವಾಗ ಬೇಕು ಅಂತ ಗೊತ್ತಿಲ್ಲ ನಿಮಗೆ? ರೈತರ ಬದುಕೇ ಗೊತ್ತಿಲ್ಲ ಬಿಡಿ. ನಿಮ್ಮದು traders party, B J P traders party, ಅದು ಅದು ರೈತರ ಪಾರ್ಟಿ ಅಲ್ಲ, ಅದು ಕಾರ್ಮಿಕರ ಪಾರ್ಟಿ ಅಲ್ಲ. ಹಳ್ಳಿಗಾಡಿನ ಜನರ ಬದುಕೇ ಗೊತ್ತಿಲ್ಲ ಅವರಿಗೆ. ಅದಕ್ಕೆ ಯಾವಾಗ ಬಿಡುಗಡೆ, ಇನ್ನೂ ಒಂದು ಕೆಲಸ ಮಾಡಿ, ಮಾರ್ಚ್ ತಿಂಗಳಲ್ಲಿ ಬಿಡುಗಡೆ ಮಾಡಿಬಿಡಿ, ಸರಿಯಾಗಿ ಬರುತ್ತೆ. ಯಾಕಂದರೆ ಅವಾಗ ಗೊಬ್ಬರ ರೈತರಿಗೆ ಯಾರಿಗೂ ಗೊಬ್ಬರ ಬೇಕಾಗಿರಲ್ಲ. ಗೊಬ್ಬರ ಬೇಕಾಗಿರ್ತಕ್ಕಂಥದ್ದು ಈಗ ಈಗ ಬೆಳೆಗೆ ಗೊಬ್ಬರ ಹಾಕ್ಬೇಕಾಗುತ್ತೆ. ಗೊಬ್ಬರ ಅಳವಡಿಸ್ತಾ ಗೊಬ್ಬರ ಸಿಂಪಡಿಸೋ ಟೈಮಲ್ಲಿ ನೀವು ಮೋಸ ಮಾಡ್ತಾಯಿದ್ದೀರಿ ಅಂತಂದರೆ ನೀವು ನಿಮ್ಮ ಸರ್ಕಾರ ಸಂಪೂರ್ಣ ರೈತ ವಿರೋಧಿಯಾದಂಥ ಸರ್ಕಾರ, ಎನ್ ಡಿ ಎ ಸರ್ಕಾರ, ಕಾರ್ಮಿಕ ವಿರೋಧಿಯಾದಂಥ ಸರ್ಕಾರ, ಕರ್ನಾಟಕದ ಏಳುವರೆ ಕೋಟಿ ಜನಸಂಖ್ಯೆಯ ವಿರೋಧಿಯಾಗಿರ್ತಕ್ಕಂಥ ಸರ್ಕಾರ. ಅದರಲ್ಲೇನು ಮುಲಾಜಿಲ್ಲ. ಅದರಲ್ಲಿ ಸುಮ್ಮನೆ ಗೂಬೆ ಕೂರಿಸ್ತಕ್ಕಂಥ ಕೆಲಸವನ್ನು ಬಿ ಜೆ ಪಿ ನಾಯಕರುಗಳು ಮಾಡ್ತಾರೆ ಅಂತಂದರೆ ಅಪಹಾಸ್ಯಕ್ಕೀಡಾಗ್ಬಿಟ್ಟಿದ್ದಾರೆ ಬಿ ಜೆ ಪಿ ನಾಯಕರುಗಳು. ನಾನಿವತ್ತು ಒತ್ತಾಯ ಮಾಡ್ತೀನಿ, ಅಶೋಕ್ ಕೂಡಲೇ ತನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ವಿರೋಧ ಪಕ್ಷದ ನಾಯಕರ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. Is unfit ಅವರು ಅವರು ವಿರೋಧ ಪಕ್ಷದ ನಾಯಕತ್ವ ವಹಿಸೋದಕ್ಕೆ ಅನ್ಫಿಟ್ ಇದ್ದಾರೆ ಅವರು. ಅವರು ರಾಜೀನಾಮೆ ಕೊಡಬೇಕು. ಯಾಕೆ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಗೊಬ್ಬರ ಯಾರು ಕೊಡಬೇಕು, ಯಾರು ಕಂಟ್ರೋಲಲ್ಲಿದೆ, ಎಲ್ಲಿಂದ ಬರಬೇಕು ಅಂತಕ್ಕಂಥ ಕನಿಷ್ಠ ಜ್ಞಾನ ಒಬ್ಬ ವಿರೋಧ ಪಕ್ಷದ ನಾಯಕನಿಗಿಲ್ಲ ಅಂತಂದರೆ, ಬಿ ಜೆ ಪಿಯ ರಾಜ್ಯ ಅಧ್ಯಕ್ಷರಿಗಿಲ್ಲ ಅಂತಂದರೆ, ಪಾರ್ಲಿಮೆಂಟ್ ಸದಸ್ಯರು ಕಣ್ಮುಚ್ಚಿ ಕೂತಿದ್ದಾರೆ. ಹದಿನೇಳು ಹದಿನೆಂಟು ಜನ, ಎಷ್ಟು ಜನ ಬಿ ಜೆ ಪಿ ಪಾರ್ಲಿಮೆಂಟ್ ಸದಸ್ಯರು? ಹದಿನೇಳಲ್ಲ, ಹಾಂ, ಅವ್ರು ಹೆಚ್ಚು ಜನನ ಕರ್ನಾಟಕದಿಂದ ಆರಿಸಿ ಕಳಿಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮಗೆ ನಮಗೆ ಮಣ್ಣು ತಿನ್ನಿಸ್ತಕ್ಕಂಥ ಕೆಲಸವನ್ನು ಬಿ ಜೆ ಪಿ ಗೌರ್ಮೆಂಟ್ ಮಾಡ್ತಾಯಿದೆ. ಯಾಕೆ ನಮ್ಮ ಜನ ನಿಮ್ಮ ಪಾರ್ಲಿಮೆಂಟ್ ಸದಸ್ಯರನ್ನ ಹೆಚ್ಚಿಗೆ ಆರಿಸಿ ಕಳಿಸಿದ್ರಲ್ಲ, ಅದಕ್ಕೆ ನಮಗೆ ನೀವು ಕೊಡ್ತಾ ಇರ್ತಕ್ಕಂಥ ಕೊಡುಗೆನಾ? ಹ್ಞೂ.